ಜಯಪುರ ರಸ್ತೆ ಅಗಲೀಕರಣಕ್ಕೆ ಶಂಕುಸ್ಥಾಪನೆ. ಕೊಪ್ಪ ತಾಲೂಕಿನ ಮೇಗುಂದ ಹೋಬಳಿಯ ಜಯಪುರದ ರಸ್ತೆ ಅಗಲೀಕರಣಕ್ಕೆ ಭಾನುವಾರ ಶಂಕುಸ್ಥಾಪನೆ ನೆರವೇರಿಸಲಾಗಿದೆ. ಜಯಪುರ ರಸ್ತೆ ಅಗಲೀಕರಣ ಆಗಬೇಕು ಅನ್ನೋದು ಬಹಳ ವರ್ಷಗಳ ಬೇಡಿಕೆಯಾಗಿದ್ದು, ಈಗ ಈ ಒಂದು ಮಹತ್ವದ ಕಾಮಗಾರಿಗೆ ಶಂಕುಸ್ಥಾಪನೆಯನ್ನ ಶೃಂಗೇರಿ ಕ್ಷೇತ್ರದ ಶಾಸಕರು ಹಾಗೂ ನವೀಕರಿಸಬಹುದಾದ ಇಂಧನ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಟಿಡಿ ರಾಜೇಗೌಡರು ನೆರವೇರಿಸಿದರು. ಅಂದಾಜು ಐದೂವರೆ ಕೋಟಿ ವೆಚ್ಚದಲ್ಲಿ ಈ ಒಂದು ರಸ್ತೆಯ ಅಗಲೀಕರಣ ಕಾಮಗಾರಿ ನಡೀತಾ ಇದೆ. ಚುನಾವಣೆ ಸಂದರ್ಭದಲ್ಲಿ ರಸ್ತೆ ಅಗಲೀಕರಣ ಮಾಡುವ ಭರವಸೆಯನ್ನ ಟಿಡಿ ರಾಜೇಗೌಡರು ನೀಡಿದ್ರು. ಅದರಂತೆ ಈಗ ಕಾಮಗಾರಿಗೆ ಚಾಲನೆ ನೀಡಿದ್ದು ವ್ಯಾಪಕ ಪ್ರಶಂಸೆ ವ್ಯಕ್ತವಾಗ್ತಾ ಇದೆ. ಅದರ ಜೊತೆಯಲ್ಲಿ ಜೈಪುರದ ನೂತನ ನಾಡ ಕಚೇರಿ ಕಟ್ಟಡಕ್ಕೆ ಹಾಗೂ ಹೊಗೆಬೈಲ್ ಸೇತುವೆ ಶಂಕುಸ್ಥಾಪನೆ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಶಾಸಕ ಟಿಡಿ ರಾಜೇಗೌಡರು, ತಹಶೀಲ್ದಾರ್ ಲಿಖಿತಾ ಮೋಹನ್, ಎಚ್ಎಂ ಸತೀಶ್, ರಾಜೇಂದ್ರ ಡಿಬಿ, ಸುದೇವ್ ಬೊಮ್ಮನಕೊಡಿಗೆ, ಅನ್ನಪೂರ್ಣ ನರೇಶ್, ಚಿಂತನ್ ಬೆಳಗೋಳ, ಸಾದಿಕ್ ನಾರ್ವೆ, ಫಣಿರಾಜ್ ಓಣಿತೋಟ ರತ್ನಾಕರ್ ಸೇರಿದಂತೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಅಧಿಕಾರಿಗಳು, ಚುನಾಯಿತ ಜನಪ್ರತಿನಿಧಿಗಳು ಉಪಸ್ಥಿತರಿದ್ದರು.
ನಿರಂತರ ಮಳೆ ಜೊತೆಗೆ ಹಿಂದೆ ಯಾವತ್ತೂ ನಿರೀಕ್ಷೆ ಮಾಡದಲ್ಲೇ ಇರುವಷ್ಟು ಪ್ರವಾಸಿಗರ ಆಗಮಿಸುವಿಕೆ. ಶನಿವಾರ ಭಾನುವಾರ ಎಲ್ಲ ಕಡೆ ಟ್ರಾಫಿಕ್ ಜಾಮ್. ಆ ರೀತಿ ಪ್ರವಾಸಿಗರು ಹಿಂದೆ ಕೊಡಗಿಗೆ ಹೆಂಗ್ ಹೋಗ್ತಾ ಇದ್ರು, ಈ ಸರಿ ಚಿಕ್ಕಮಗಳೂರಿಗೆ ಬರ್ತಾ ಇದ್ದಾರೆ. ಶೃಂಗೇರಿ ಮಠ ಇರ್ಬೋದು, ಹರಿಹರಪುರ ಮಠ ಇರ್ಬೋದು, ಚುಂಚನಗಿರಿ ಮಠ ಇರ್ಬೋದು, ಜ್ವಾಲಾಮಾಲಿನಿ ಮಠ, ಬಂಡಿಗಡಿ ಮಠ, ಹೊರನಾಡು, ಹೀಗೆ ಇಲ್ಲಿರ್ತಕ್ಕಂಥ ಕೆಲವು ದೇವಸ್ಥಾನಗಳಿಗೂ ಕೂಡ ಬಹಳ ದೂರಗಳಿಂದ, ದೂರದ ಊರುಗಳಿಂದ, ಆಂಧ್ರ, ತಮಿಳುನಾಡು, ಕರ್ನಾಟಕದ ಮೂಲೆ ಮೂಲೆಗಳಿಂದ ಆಗಮಿಸ್ತಾ ಇರೋದ್ರಿಂದ ರಸ್ತೆಗಳು ಹಾಳಾಗಿರೋ ಅಂಥದನ್ನ ನಾವು ಎಲ್ಲರೂ ಒಪ್ತೇವೆ, ಅಲ್ಲೇ ಗಿಳಿಯಕ್ಕೂ ಹೋಗೋದಿಲ್ಲ. ಮಳೆ ಇದ್ದಿದ್ರಿಂದ ನಾವು ಮಳೆಗಾಲದಲ್ಲಿ ಗುಂಡಿ ಮುಚ್ಚೋ ಕೆಲಸಗಳನ್ನ ಮತ್ತು ನಿರ್ವಹಣೆ ಮಾಡಲಿಕ್ಕೂ ಸಾಧ್ಯ ಆಗಲಿಲ್ಲ. ಅದರಿಂದ ಅನೇಕ ಟೀಕೆಗಳು, ಪತ್ರಿಕಾ ಹೇಳಿಕೆಗಳು, ವಾಟ್ಸಾಪ್, ಫೇಸ್ಬುಕ್ನಲ್ಲಿ ವಿತ್ ಫೋಟೋ ಹೇಳಿಕೆಗಳು, ಟೀಕೆಗಳು, ನಮ್ಮ ಮೇಲೆ ಬೈಗಳ ಇವೆಲ್ಲ ಬಂದಿದ್ದಾವೆ. ಇವನ್ನೆಲ್ಲ ನಾವು ಬಹಳ ಹೃದಯಪೂರ್ವಕವಾಗಿ ನಾವು ಸ್ವಾಗತ ಮಾಡ್ತೀವಿ ಇದನ್ನು. ಇವೆಲ್ಲ ಅಭಿವೃದ್ಧಿ ಪೂರಕ ಟೀಕೆಗಳು. ಅದಕ್ಕೆ ಬಹಳಷ್ಟು ಸರಿ ಕೌಂಟರ್ ಹೇಳಿಕೆ ಕೊಟ್ಟಿದ್ವಿ, ಇಲ್ಲ ಮಳೆ ನಿಂತ ಕೂಡಲೇ ಮಾಡ್ತೀವಿ ಅಂತ. ಆ ಕೆಲಸಗಳು ಈಗಾಗಲೇ ಪ್ರಾರಂಭ ಆಗಿದ್ದಾವೆ.
ಕೆಲವು ತಮಗೆ ಗೊತ್ತಿದೆ ಮಾನದಂಡ, ಹಿಂದೆ ಆಫ್ಲೈನ್ ಟೆಂಡರ್ ಇತ್ತು, ಎಲ್ಲ ಆನ್ಲೈನ್ ಟೆಂಡರ್, ಎಲ್ಲೆಲ್ಲಿಂದಲೋ ಬಂದು ಹಾಕ್ತಾರೆ. ನೂರು ನೂರು ಅವರು ಎಲ್ಲವೂ ಸರಿಯಾಗಿದ್ದರೆ ನಾವು ಅದನ್ನ ನಿಯಂತ್ರಣ ಮಾಡೋಕ್ಕೂ ಆಗೋದಿಲ್ಲ. ಯಾರು ಲೋವೆಸ್ಟ್ ಇರ್ತಾರೋ ಅವ್ರಿಗೆ ಕೊಡ್ಲೇಬೇಕು. ಕೆಲವರು ಹದಿನೆಂಟು ಪರ್ಸೆಂಟ್ ಹದಿನೇಳು ಪರ್ಸೆಂಟು ನಮ್ದೇನು ಈಗ ಇದಕ್ಕೆ ಒಂದು ಲಕ್ಷ ಒಂದು ಕೋಟಿ ನಾವು ಒಂದು ಲಕ್ಷ ಹಣ ನಾವು ಇಟ್ಟಿದ್ರೆ ಹದಿನೇಳು ಪರ್ಸೆಂಟ್ ಕಡಿಮೆ ಹಾಕಿದ್ದಾರೆ. ಅಂದ್ರೆ ಎಂಬತ್ತೇಳು ನೂರು ರೂಪಾಯಿ ಕೆಲಸನ ಎಂಬತ್ತೇಳಕ್ಕೆ ಎಂಬತ್ಮೂರು ರೂಪಾಯಿ ಹಾಕಿದ್ದಾರೆ. ನಾನು ಬಹಳ ಕಡಿಮೆಗೆ ಹಾಕ್ತಾರೆ ಅಂತ ತೆಗೆದಾಕಿ ಅಂತ ಹೇಳಿದೆ. ಅವ್ರು ಮಾಡಲ್ಲ, ಕೆಲಸ ಹಾಳು ಮಾಡ್ತಾರೆ, ಬೇಡ. ಬಟ್ ಕಾನೂನಲ್ಲಿ ಅದಕ್ಕೆ ಅವಕಾಶ ಇಲ್ಲ. ಅವರನ್ನು ಮನವೊಲಿಸಿ ತೆಗೆಸ್ತಾರೆ. ಕೆಲವರು ಒಪ್ಪೋದೇ ಇಲ್ಲ, ಹಠ ಮಾಡ್ತಾರೆ. ಹಠ ಮಾಡದಂತವ್ರು ಇದ್ದಾರೆ. ನಾನು ಕೂಡ ಕೆಲವರು ಬೈದಿದ್ದೀನಿ. ಅಂತವ್ರು ಸ್ವಲ್ಪ ಕಳಕೆ ಕಳಪೆ ಕಾಮಗಾರಿ ಮಾಡಿದ್ರೆ ಅದು ನಮ್ಮ ಸಾರ್ವಜನಿಕ ಬಂಧುಗಳು, ಚುನಾಯಿತ ಪ್ರತಿನಿಧಿಗಳು ಅಡ್ಡ ಹಾಕಿ ತಡೆದು ಜಲ್ಲಿನೆಲ್ಲ ದೂಕಿ ಗಲಾಟೆ ಮಾಡಿದಂಥದ್ದನ್ನ ನಾನು ಫೇಸ್ಬುಕ್ ವಾಟ್ಸಪ್ ಅಲ್ಲಿ ನೋಡಿದೆ. ನಾನು ನಮ್ ಗಮನಕ್ಕೆ ತನ್ನಿ, ನಮ್ಮನ್ನು ಟೀಕೆ ಮಾಡ್ಬೇಡಿ. ಯಾಕೆಂದ್ರೆ ನಾವೆಲ್ಲ ಕಡೆ ಹೋಗಿ ನೋಡೋದಕ್ಕೆ ಕಷ್ಟ. ಯಾರು ನೀವೇ ನಾಳೆ ಎಂ ಎಲ್ ಎ, ನೀವೇ ಮಂತ್ರಿ ಆದ್ರೂ ಎಲ್ಲ ಕಡೆ ಹೋಗಿ ನೋಡಕ್ ಆಗೋದಿಲ್ಲ. ಯಾರು ನಮ್ಮ ಮೇಲೆ ಟೀಕೆ ಮಾಡ್ತೀರೋ ನಿಮ್ಗೆ ಅಧಿಕಾರ ಸಿಕ್ತಾಗ ನೀವು ನೋಡಕ್ಕೂ ಆಗೋದಿಲ್ಲ. ಗಮನಕ್ಕೆ ತನ್ನಿ, ಅವ್ರಿಗೆ ಅದಕ್ಕೆ ಪ್ರತಿಭಟನೆ ಮಾಡಿ ಅಲ್ಲೇನೆ ಅವ್ನ್ ಸರಿಪಡಿಸೋದಕ್ಕೆ ಬಿಡಬೇಡಿ, ಕಿತ್ತು ಹಾಕ್ಸಿ ಮತ್ತೆ ಹಾಕ್ಸೋಣ ಬೇಕು, ಅದೇನು ತೊಂದರೆ ಇಲ್ಲ. ಆದಷ್ಟು ಗುಣಮಟ್ಟದ ಕಾಮಗಾರಿ ಮಾಡೋದಕ್ಕೆ ನಿಮ್ಮೆಲ್ಲರ ನಾನು ಸಹಕಾರವನ್ನ ಈ ಸಂದರ್ಭದಲ್ಲಿ ಕೋರ್ಲಿಕ್ಕೆ ಬಯಸ್ತೇನೆ. ಇದ್ರ ಜೊತೆಗೆ ಹೊಸ್ತಾರೆಯಿಂದ ಹುಣಸೆಹಳ್ಳಿಯವರೆಗೂ ಶ್ರೀಮತಿ ನಯನ ಮೋಟಮ್ನವರಿಗೆ ಬರ್ತದೆ. ಅವರು ಕೂಡ ನಾನು ಅವರು ಒಟ್ಟಿಗೆ ಬೆಂಗಳೂರಿನಲ್ಲಿ ಸಾಕಷ್ಟು ಪ್ರಯತ್ನ ಮಾಡಿ ಹೆಚ್ಚುವರಿ ಅನುದಾನವನ್ನು ಕೂಡ ಮಂಜೂರು ಮಾಡಿಸಿದ್ದೇವೆ. ಒಂದು ಕಾಮಗಾರಿ ಮಂಜೂರಾದ್ರೆ ಕನಿಷ್ಠ ಆರು ತಿಂಗಳು ಆಗ್ತದೆ ಅದು ಅನುಷ್ಠಾನ ಆಗ್ಬೇಕಾದ್ರೆ. ಕಾನೂನು ಪ್ರಕ್ರಿಯೆಗಳು ತುಂಬಾ ಇದಾವೆ, ಆ ಪ್ರಕ್ರಿಯೆಗಳು ಆಗ್ತಾ ಇದಾವೆ. ಅದಾದ ನಂತರ ಮರು ಡಾಂಬರೀಕರಣ ಮಾಡ್ತೀವಿ. ಜೊತೆಗೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ತಂದಿದ್ದೇವೆ ಪಿ ಡಬ್ಲ್ಯೂಗೋಸ್ಕರ ಇಪ್ಪತ್ತೈದು ಕೋಟಿ. ಅದು ಕೆಲವು ಕಡೆ ಈಗಾಗಲೇ ಕಾಮಗಾರಿ ಪ್ರಾರಂಭ ಆಗಿದೆ. ಇನ್ನು ಅದನ್ನು ಕಂಟಿನ್ಯೂ ಮಾಡಿ ಎಲ್ಲೆಲ್ಲಿ ವರ್ಸ್ಟ್ ರೀಚ್ ಇದೆಯೋ, Vastare to to Sringeri, Jayapura to Koppa, Koppa to Korlakoppa, ಹಾಗೇನೆ ಕೊಪ್ಪದಿಂದ ಶೃಂಗೇರಿ, ಬೇಗಾರು, ಈ ಎಲ್ಲ ಭಾಗಗಳಲ್ಲೂ ಬಸ್ರಿಕಟ್ಟೆ ರಸ್ತೆ ಒಂದ್ ಕಡೆ ಹಾಳಾಗಿದೆ, ಸುಮಾರು ಒಂದೂವರೆ ಎರಡು ಕಿಲೋಮೀಟರ್. ಅದು ಮರು ಡಾಂಬರೀಕರಣಕ್ಕೆ ದುಡ್ಡು ಇಟ್ಟಿದೆ. ಹಾಗಾಗಿ ಮಾಹಿತಿಗಳು ನಮಗೆ ಎಲ್ಲ ಕಡೆ ಮಾಹಿತಿಗಳಿದಾವೆ. ಶಕ್ತಿ ಮೀರಿ ಗುಣಮಟ್ಟದ ಕೆಲಸಗಳನ್ನು ಮಾಡಿ ನಿಮಗೆ ತೊಂದರೆ ಆಗದಲ್ಲೇ ಇರೋ ರೀತಿಯಲ್ಲಿ ಸಂಚಾರ ಮಾಡೋದಕ್ಕೆ ಎಲ್ಲ ರೀತಿಯ ಪ್ರಾಮಾಣಿಕ ಪ್ರಯತ್ನಗಳನ್ನ ನಾವು ಮಾಡ್ತೇವೆ. ಕಾರಣ, ನೀವು ಎಲ್ಲ ತೆರಿಗೆ ಪಾವತಿ ಮಾಡ್ತೀರಿ, ಒಂದು ವಾಹನ ತಗೊಂಡು ಲಕ್ಷಾಂತರ ರೂಪಾಯಿ ತೆರಿಗೆ ಕಟ್ತೀರಿ, ನೀವು ದುಡ್ದಂತ ಎಲ್ಲ ಬೆಳೆಗಳಲ್ಲಿ ಸರ್ಕಾರಕ್ಕೆ ಲಕ್ಷಾಂತರ ರೂಪಾಯಿ ತೆರಿಗೆ ಕಟ್ತೀರಿ. ಅದನ್ನ ಅದು ಪೋಲಾಗಬಾರ್ದು, ವ್ಯರ್ಥ ಆಗಬಾರ್ದು, ಅದರಲ್ಲಿ ಭ್ರಷ್ಟಾಚಾರ ಆಗಬಾರ್ದು. ಅದು ನಿಮ್ಮ ಏನು ತೆರಿಗೆ ವಿವಿಧ ರೀತಿಯಲ್ಲಿ ನಿಮಗೆ ಸಿಗುವಂತ ಕೆಲಸಗಳು ಆಗ್ಬೇಕು ಅನ್ನೋದ್ರಲ್ಲಿ ನಾನು ಕೂಡ ಮೊದಲಿಗೆ. ಇವತ್ತು ಸುಮಾರು ಅರವತ್ತು ಅರವತ್ತೈದು ಸಾವಿರ ಕೋಟಿ ರೂಪಾಯಿ ಭಾಗ್ಯಗಳಿಗೋಸ್ಕರ ಕೊಡ್ತಾ ಇದ್ದಾರೆ ಅಲ್ಲ, ಅರವತ್ತರವತ್ತೈದು ಸಾವಿರ ಕೋಟಿ ರೂಪಾಯಿ. ಬಹುಶಃ ಅದನ್ನು ಅಭಿವೃದ್ಧಿ ಕೊಟ್ರೆ ಒಬ್ಬೊಬ್ಬ ಎಂ ಎಲ್ ಎಗೆ ಇನ್ನೂರ ಐವತ್ತರಿಂದ ಮುನ್ನೂರು ಕೋಟಿ ರೂಪಾಯಿ ಅಭಿವೃದ್ಧಿಗೆ ಬರ್ತದೆ. ಏನ್ ಬೇಕಾದ್ರೂ ಮಾಡ್ಬೋದು. ಬಟ್ ಹಾಗಂತ ಹೇಳಿ ನಾವು ಅದನ್ನ ತಪ್ಪು ಅಂತಲೂ ನಾನು ಹೇಳಕ್ ಹೋಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಈ ಕರೋನಾ ಕಾಲದಲ್ಲಿ ಎರಡು ವರ್ಷ ಯಾರು ಕೂಲಿ ಇಲ್ದಿದ್ರೆ ಯಾರು ಕೂಲಿ ಕೊಟ್ರಿ, ದುಡಿದ ಕೈಗಳಿಗೆ ಯಾರು ಅನ್ನ ಕೊಟ್ರಿ, ಯಾರು ಬಟ್ಟೆ ಕೊಟ್ರಿ, ಯಾರು ಅವ್ರಿಗೆ ಓಡಾಡೋದಕ್ಕೆ ವ್ಯವಸ್ಥೆ ಮಾಡಿಕೊಟ್ರಿ, ಯಾರು ಅವ್ರಿಗೆ ಔಷಧ ಔಷಧೋಪಚಾರ ಕೊಟ್ರಿ. ಕೂಳೂರು ಸೇತುವೆ ಕೂಡ ನಿರ್ಮಾಣ ಆಯ್ತು. ಈ ರೀತಿ ನಮ್ ಗಮನಕ್ಕೆ ಬಂದಂತವ್ರನ್ನ ಹಂತ ಹಂತವಾಗಿ ಮಾಡ್ತಾ ಇದ್ವಿ. ಬಳೆ ಒಂದು ವರ್ಷ ಬ್ರಿಡ್ಜ್ ಕೂಡ ಭಾರಿ ವಿಳಂಬ ಆಗ್ತಾ ಇದೆ. ಅವನಿಗೆ ಮ್ಯಾಕ್ಸಿಮಮ್ ದುಡ್ಡು ಕೊಟ್ಟಿದ್ವಿ. ಅವನ ಯಾರೋ ನಾರ್ತ್ ಕರ್ನಾಟಕದ ಟೆಂಡರ್ ಹಾಕಿದ್ದಾನೆ, ಅವನ ಮೇಲೆ ಒತ್ತಡ ತರ್ತಾ ಇದ್ವಿ. ಅವನ್ನ ಬ್ಲಾಕ್ ಲಿಸ್ಟ್ ಸೇರಿಸುವಂತ ಪ್ರಯತ್ನಗಳು ಕೂಡ ಆಗ್ತಾ ಇದ್ದಾವೆ. ಸಡನ್ ನಾವು ಅವನಿಗೆ ಬ್ಲಾಕ್ ಲಿಸ್ಟ್ ಸೇರಿಸಿ ಕೇಸ್ ಆಗ್ಬಿಟ್ರೆ ಅವನ್ ಕೋರ್ಟಿಗೆ ಹೋಗೋದು, ಮತ್ತೆ ಕೋರ್ಟಲ್ಲಿ ತೀರ್ಥ್ಯರ್ಥ ಆಗೋ ತನಕ ಬ್ರಿಡ್ಜು ಕೆಲಸ ನಿಂತೋಗುತ್ತೆ. ಹಂಗಾಗಿ ಕೊಟ್ಟಾಗಿದೆ, ತಪ್ಪು ಮಾಡಾಗಿದೆ. ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿಸುವಂತ ಒಂದು ಪ್ರಯತ್ನವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಇವತ್ತು ಜಯಪುರ ಪಟ್ಟಣದ ಅಗಲೀಕರಣ ಕಾಮಗಾರಿಗೆ ಸುಮಾರು ನಾಲ್ಕು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ಜಿ ಎಸ್ ಟಿ ಸಮೇತ ಮಂಜೂರು ಮಾಡಿದ್ದೇವೆ. ಇದಲ್ದಲೆ ಜೈಪುರಕ್ಕೆ ಸಂಪರ್ಕ ಮಾಡುವಂತ ರಸ್ತೆ, ಇದು ಹಾಸ್ಪಿಟಲ್ ರಸ್ತೆ ಇರ್ಬೋದು ಅಥವಾ ಇಲ್ಲಿ ಎಡ ಬಲಗಡೆ ಬರುವಂತ ರಸ್ತೆಗೆ ಅಭಿವೃದ್ಧಿಗೆ ಮೂರು ಕೋಟಿ ರೂಪಾಯಿ ಇಟ್ಟಿದ್ದೀವಿ. ಸುಮಾರು ಆರು ಕೋಟಿ ರೂಪಾಯಿ ರಸ್ತೆಗೆ ಜೈಪುರದಿಂದ ಕೊಪ್ಪಕ್ಕೆ ಹೋಗುವಂತ ರಸ್ತೆ, ಹಾಳಾದಂತ ರಸ್ತೆ ಮರು ಡಾಂಬರೀಕರಣಕ್ಕೆ ಇಟ್ಟಿದ್ದೇವೆ. ಈಗಾಗಲೇ ಹೇಳಿದೆ, ಹೊಸ್ತಾರೆಯಿಂದ ಶೃಂಗೇರಿಗೆ ಎಂಬತ್ತೈದು ಕೋಟಿ ರೂಪಾಯಿ ಮತ್ತು ಸುಮಾರು ಹತ್ತೊಂಬತ್ತು ಕೋಟಿ ರೂಪಾಯಿ ಕೊಪ್ಪದಿಂದ ಕೋರ್ಲುಕೊಪ್ಪ, ಅಂದ್ರೆ ಎನ್ನಾಪುರದ ಮಾರ್ಗ ಕೋರ್ಲುಕೊಪ್ಪಕ್ಕೆ ಹೋಗುವಂಥದ್ದು. ಅದಲ್ಲದೆ ಈ ಕೊಪ್ಪ ಬೈಪಾಸ್ ರೋಡ್ ಈಗಾಗಲೇ ಡಾಂಬರೀಕರಣ ಆಯ್ತು, ನಿನ್ನೆ ಮೊನ್ನೆಗೆ ಕೆಲಸ ಮುಗಿದಿದೆ. ಆ ರೀತಿ ಶಕ್ತಿ ಮೀರಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಹಾಗೇನೆ ಜಯಪುರ ಕೊಪ್ಪದಲ್ಲಿ ನಾಲ್ಕು ಪಾಯಿಂಟ್ ಒಂಬತ್ತು ಕಿಲೋಮೀಟರ್ ಇದರಲ್ಲಿ ಒಂದು ಸೇತುವೆ ನಿರ್ಮಾಣ ಆಗ್ತಾ ಇದೆ, ಹುಯ್ಗೆ ಬೈಲ್ ಸೇತುವೆ. ಅದು ಒಂದು ಕೋಟಿ ಮೂವತ್ತೈದು ಲಕ್ಷ ರೂಪಾಯಿ. ನಾಡ್ ಕಚೇರಿಗೆ ಐವತ್ತೈದು ಲಕ್ಷದ ಇಪ್ಪತ್ತ್ ಮೂರು ಸಾವಿರ. ಜೊತೆಗೆ ನಾನೇನು ನವೀಕರಿಸಬಹುದಾದ ಇಂಧನ ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿದ್ದೇನೆ, ಅಲ್ಲಿಂದ ಸಿ ಎಸ್ ಆರ್ ಫಂಡ್ ಅಲ್ಲಿ ಹತ್ತು ಲಕ್ಷ ರೂಪಾಯಿ ಕಂಪ್ಯೂಟರೀಕರಣ, ಎಲೆಕ್ಟ್ರಿಫಿಕೇಶನ್ ಮತ್ತೆ ಯಾವ್ದಕ್ಕೆ ಬೇಕು ಅದನ್ನು ಬಳಸ್ಕೊಳ್ಳೋದಕ್ಕೆ ಹತ್ತು ಲಕ್ಷ ರೂಪಾಯಿ ನಾನು ನಿನ್ನೆ ಎರಡು ಸಭೆಗಳು ಮಾಡಿ ಮಂಜೂರು ಮಾಡಿ ಈಗಾಗಲೇ ಬಂದಿದ್ದೇನೆ. ಇನ್ನು ಅನೇಕ ಕಾಮಗಳು ಈಗಾಗಲೇ ಜೈಪುರದ ಮಾರ್ಗ ನಮ್ಮ ಅಲ್ಲಿ ಗಾಳಿಗಂಡಿ ಮುಖಾಂತರ ಕೊಪ್ಪಕ್ಕೆ ಹೋಗುವಂತ ರಸ್ತೆಗೆ ಈಗಾಗಲೇ ಒಂದು ಕೋಟಿ ರೂಪಾಯಿ ಕಾಮಗಾರಿ ಮುಗ್ದಿದೆ. ಆ ಕಡೆಯಿಂದ ಒಂದೂವರೆ ಕೋಟಿ ರೂಪಾಯಿ ಕಾಮಗಾರಿ ಮುಗ್ದಿದೆ. ಮತ್ತು ಒಂದೂವರೆ ಕೋಟಿ ರೂಪಾಯಿ ಅದಕ್ಕೆ ಮಂಜೂರು ಮಾಡಿದ್ವಿ, ಅದು ಕೂಡ ಆಗ್ತದೆ. ಜೊತೆಗೆ ಗ್ರಾಮೀಣ ರಸ್ತೆಗಳ ಅಭಿವೃದ್ಧಿಗೂ ಕೂಡ ಒಂದಷ್ಟು ಹಣವನ್ನು ಇಟ್ಟಿದ್ವಿ. ಗ್ರಾಮೀಣ ರಸ್ತೆಗಳು ಇನ್ನೂ ನೂರು ಪರ್ಸೆಂಟ್ ಗುಂಡಿ ಮುಚ್ಚಕ್ಕಾಗೋದಿಲ್ಲ. ಅದನ್ನು ಹಂತ ಹಂತವಾಗಿ ಯಾವ್ದಾದ್ರು ಹಂತ ಹಂತ ಮುಚ್ಚುವಂತ ಕೆಲಸಗಳನ್ನ ಜಂಗಲ್ ಕ್ಲಿಯರ್ ಮಾಡುವಂತ ಕೆಲಸ ಮಾಡ್ತೇವೆ. ಸುಮಾರು ಹದಿನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ಸುಸಜ್ಜಿತವಾದ ಮೂವತ್ತು ಹಾಸಿಗೆಗಳ ಹಾಸ್ಪಿಟಲ್ ಕಟ್ಟಡ ಕಟ್ಟಿ ಲೋಕಾರ್ಪಣೆ ಮಾಡಿದೀವಿ. ಹಾಗೇನೆ ಇವತ್ತು ವಸ್ತಾರೆಯಿಂದ ಶೃಂಗೇರಿವರೆಗೂ ರಾಷ್ಟ್ರೀಯ ಹೆದ್ದಾರಿ ಆಗಬೇಕು ಅಂತ ಹೇಳಿ ಮೊನ್ನೆ ಡೆಲ್ಲಿಗೆ ಹೋಗಿ ಎಲ್ಲ ರೀತಿಯ ಪ್ರಯತ್ನಗಳನ್ನ ನಾವು ಮಾಡಿ ಬಂದಿದ್ದೇವೆ. ಆ, ಪೂಜ್ಯ ಶ್ರೀಗಳ ಒಂದು ಪತ್ರ ಜೊತೆಗೆ ಮೊನ್ನೆ ಸೋಮಣ್ಣ ರಂಭಾಪುರಿ ಮಠಕ್ಕೆ ಬಂದಂತ ಸಂದರ್ಭದಲ್ಲಿ ರೈಲ್ವೆ ಸಚಿವರಿಗೆ ಅವ್ರ ಮುಖಾಂತರನು ಹೇಳಿಸಿದೀವಿ. ಹಾಗೇನೆ ಇವತ್ತು ಎನ್ನಾಪುರ ರೈಲ್ವೆ ಲೈನಿಗೆ ಬಿಟ್ಟೋಗಿತ್ತು. ಹಿಂದೆ ಎನ್ನಾಪುರದವರೆಗೂ ರೈಲ್ ಬರ್ತಾ ಇತ್ತು ಟ್ರೈನ್. ಅದನ್ನ ಈಗ ಸರ್ವೆ ಕೆಲಸ ಸದ್ಯದಲ್ಲೇ ಪ್ರಾರಂಭ ಆಗ್ತದೆ, ಮಂಜೂರಾಗಿದೆ, ಅಪ್ರೂವ್ ಆಗಿದೆ. ಅದಕ್ಕೆ ಎಷ್ಟು ಕೋಟಿ? ಮೂವತ್ತ್ ಮೂರು ಕೋಟಿ ರೂಪಾಯಿ ಬರೀ ಸರ್ವೆಗೆ ದುಡ್ಡು ಇಟ್ಟಿದ್ದಾರೆ. ಎನ್ನಾಪುರ, ಕೊಪ್ಪ, ತೀರ್ಥಹಳ್ಳಿ, ಶೃಂಗೇರಿ ಮಾರ್ಗವಾಗಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಹೋಗುವಂತ ರೈಲ್ವೆ ಸರ್ವೆಗೂ ಕೂಡ ಹಣವನ್ನ ಈಗಾಗಲೇ ಇಳಿಸಿದ್ದೇವೆ. ಮತ್ತು ಒನ್ ಟೈಮ್ ಇಂಪ್ರೂವ್ಮೆಂಟ್ ಅಲ್ಲಿ ಕೇಂದ್ರ ಸರ್ಕಾರವನ್ನ ಜಯಪುರ ಟು ರೈಲ್ವೆ ಏರ್ಪೋರ್ಟ್ ಹೋಗಿ ಕೇಳಿದ್ವಿ ಶಿವಮೊಗ್ಗ. ಹಾಗೇನೆ ಆ ನಮ್ಮ ಬೇಗಾರಿಂದ ಶೃಂಗೇರಿವರೆಗೂ ಕೂಡ ಒಂದು ಸ್ಪರ್ ಸ್ಪರ್ ಅಂತಕ್ಕಂಥ ಒಂದು ಹೆಡ್ ಅಲ್ಲಿ ಸ್ವಲ್ಪ ಅನುದಾನ ಇರುತ್ತೆ, ಅದರಲ್ಲೂ ಕೂಡ ಮೊನ್ನೆ ಹೋಗಿ ಡೆಲ್ಲಿನಲ್ಲಿ ಪತ್ರ ಕೊಟ್ಟು ಬಂದಿದ್ದಾನೆ. ಈ ರೀತಿ ಅಭಿವೃದ್ಧಿ ಕೆಲಸಗಳಿಗೆ ನಾವೀಗಾಗಲೇ ಸಾಕಷ್ಟು ಕೆಲಸಗಳನ್ನು ಮಾಡಿದೀವಿ. ಈ ಅಭಿವೃದ್ಧಿಗಳ ಜೊತೆಗೆ ನಮಗೆ ಇಲ್ಲಿ ಇರ್ತಕ್ಕಂಥ ಪ್ರಮುಖ ಸಮಸ್ಯೆ ಅಂತ ಹೇಳಿದ್ರೆ ಒತ್ತುವರಿ ಸಮಸ್ಯೆ. ಅದು ದಿನ ದಿನ ನಮ್ಮನ್ನ ಆತಂಕಕ್ಕೆ ಆ ದೂಡ್ತಾ ಇದೆ. ಅದಕ್ಕೂ ಕೂಡ ನಾನು ಸುಮಾರು ಮೂರು ಮುಕ್ ಎರಡು ಮುಕ್ಕಾಲು ವರ್ಷ ಮೂರು ವರ್ಷಗಳ ಒಂದು ಸತತ ಪ್ರಯತ್ನದಿಂದ ಟಾಸ್ಕ್ ಫೋರ್ಸ್ ಸಮಿತಿ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ರದ್ದಾಗಿತ್ತು. ಇವತ್ತೆಲ್ಲ ಮಾತಾಡ್ತಾರಲ್ಲ, ಆವಾಗಲೇ ರದ್ದಾಗಿತ್ತು. ಅದನ್ನ ಅವತ್ತು ರದ್ದಾಗಿ ಬಿಡದಿದ್ರೆ, ಅದಕ್ಕೆ ಜೀವ ಕೊಟ್ಟಿದ್ರೆ ಇಷ್ಟೊತ್ತಿಗೆ ಅದೆಲ್ಲ ಬಗರ್ಕುಂದು ಸಮಸ್ಯೆ ಬಗೆಹರಿದು ಹೋಗ್ಬಿಡೋದು. ಅದನ್ನ ಅವತ್ತು ರದ್ದಾಗಿದ್ದರಿಂದ ಮತ್ತದನ್ನ ರಿಸ್ಟೋರ್ ಮಾಡೋದಕ್ಕೆ ಸುಮಾರು ಎರಡು ಮುಕ್ಕಾಲು ವರ್ಷಗಳ ಕಾಲ ತೆಗೆದುಕೊಂಡು ಈಗ ಒಂದು twenty days twenty five days back ನಮ್ಮ ತಹಸೀಲ್ದಾರಿಗೆ ಗೊತ್ತಿದೆ, ಅದು ಟಾಸ್ಕ್ ಫೋರ್ಸ್ ಸಮಿತಿ ರಚನೆ ಆಯಿತು. ರಚನೆ ಆಗಿ ಅದು ಸರ್ವೆಗೂ ಕೂಡ ಮರು ಸರ್ವೆಗೆ ಆದೇಶ ಆಗಿದೆ. ಕಂದಾಯ ಭೂಮಿ, ಅರಣ್ಯ ಭೂಮಿ, ಅದು ಮತ್ತೆ ಏನೇನು ರಾಂಗ್ಲಿ ನೋಟಿಫಿಕೇಶನ್ ಮಾಡಿದ್ದಾರೆ ಅದೆಲ್ಲದನ್ನು ಪತ್ತೆ ಹಚ್ಚಿ ಯಾರ್ಯಾರು ಒತ್ತುವರಿ ಮಾಡಿದ್ದಾರೆ, ಯಾರ್ಯಾರು ನೈಂಟಿ ಫೋರ್ ಸಿ ನಲ್ಲಿ ಮನೆಗಳನ್ನ ಕಟ್ಕೊಂಡು ಅರ್ಜಿ ಹಾಕಿದ್ದಾರೆ ಹಕ್ಕುಪತ್ರಕ್ಕೋಸ್ಕರ, ಅವೆಲ್ಲವನ್ನೂ ಹೊರತುಪಡಿಸಿ, ಜೊತೆಗೆ ಸರ್ಕಾರದ ಅನೇಕ ಕಚೇರಿಗಳು ಕೂಡ, ಸ್ಕೂಲ್ಗಳು, ಹಾಸ್ಪಿಟಲ್ಗಳು, ಇನ್ನು ಹತ್ತು ಹಲವು ಸರ್ಕಾರಿ ಕಟ್ಟಡಗಳು ಕೂಡ ಈ ಫೋರ್ ನೋಟಿಫಿಕೇಶನ್ ಒಳಗಡೆ ಸೇರಿದಾವೆ. ಅವ್ರನ್ನ ಹೊರತರುವಂತ ಪ್ರಕ್ರಿಯೆಗೆ ಈಗಾಗಲೇ ಆದೇಶ ಆಗಿದೆ. ಆ ಸರ್ವೆ ಪ್ರಕ್ರಿಯೆ ಕೂಡ ಪ್ರಾರಂಭ ಆಗ್ತದೆ. ಬಹುಶಃ ಒಂದು ತ್ರೀ ಡೇಸ್ ಬ್ಯಾಕ್ ನಾನು ಕೂಡ ಇಲ್ಲಿ ಅರಣ್ಯ ಇಲಾಖೆ ಕಚೇರಿಯಲ್ಲಿ ಡಿ ಎಫ್ಗಳು, ಎ ಸಿ ಎಫ್ಗಳು, ಆರ್ ಎಫ್ಗಳು ಸಭೆ ಮಾಡಿ, ಅದ ನಂತರ ಜಿಲ್ಲಾಧಿಕಾರಿಗಳು ಕೂಡ ಒಂದು ಸಭೆಯನ್ನ ಮಾಡಿದ್ದಾರೆ. ಅಲ್ಲಿ ನಾವು ಸದಸ್ಯರಾಗೋದಕ್ಕೆ ನಮಗೂ ಅವಕಾಶ ಇತ್ತು. ನಾವು ಈಗ ನಾನು ಕಾಂಗ್ರೆಸ್ನವನು, ಅಕಸ್ಮಾತ್ ನಾನು ಅದಕ್ಕೆ